Tumakuru Koratagere Devalapura ಗ್ರಾಮದ ಗ್ರಾಮಸ್ಥರಿಗೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮತ್ತು ವಾಟರ್ಮ್ಯಾನ್ ರಾಮಾಂಜನೇಯರಿಂದ ಅನ್ಯಾಯವಾಗುತ್ತಿದೆ ಎಂದು ಗ್ರಾಮ ಪಂಚಾಯಿತಿ ಸದಸ್ಯೆ ಪುಟ್ಟಲಕ್ಷ್ಮಮ್ಮ ಆರೋಪಿಸಿದ್ದು, ನ್ಯಾಯ ಒದಗಿಸುವಂತೆ ಜಿಲ್ಲಾ ಉಸ್ತುವಾರಿ ಮತ್ತು ಗೃಹ ಸಚಿವ ಡಾಕ್ಟರ್ ಜಿ. ಪರಮೇಶ್ವರ್ ಅವರಿಗೆ ಪುಟ್ಟಲಕ್ಷ್ಮಮ್ಮ ಮನವಿ ಮಾಡಿದ್ದಾರೆ.
ಹಾಂ ಮೇಡಮ್, ಸ್ಟಾರ್ಟಿಂಗ್ ಹೇಳಿ.
ಹೆಸರು ಹೇಳಿ.
ಸರ್, ತುಮಕೂರು ತಾಲೂಕು ಕೋರ ಹೋಬಳಿ ದೇವಲಾಪುರ ಪಂಚಾಯಿತಿ ಗ್ರಾಮ ಪಂಚಾಯತಿ ಸದಸ್ಯರು ಸರ್ ನಾನು. ನನ್ನ ಹೆಸರು ಪುಟ್ಟಲಕ್ಷ್ಮಮ್ಮ ಅಂತ. ನಮ್ಮೂರು ಗಂಗನಾಲ. ಒಂದು ಸರ್, ನಾನು ಭಾನುವಾರ ಬೆಳಗ್ಗೆ 6:30ರಲ್ಲಿ ವರಲಕ್ಷ್ಮಮ್ಮ, ರಂಗನಾಥ್ ಅಂತೇಳಿ ಅವರಿಬ್ಬರು ನಮ್ಮ ಮೇಲೆ ದೌರ್ಜನ್ಯ ಮಾಡಿದ್ರು ಸರ್. ಉದ್ದೇಶ ಏನಪ್ಪ ಅಂದರೆ, ಇಲ್ಲಿ ಓವರ್ ಸಿಸ್ಟಮ್ ಪಕ್ಕ ಬಂದು ತಿಪ್ಪೆ ಹಾಕಿದ್ರು ಸರ್. ತಿಪ್ಪೆ ಹಾಕಿದರೆ ನಾನು ಸುಮಾರು ದಿವಸದಿಂದ ಹೇಳ್ತಾ ಇದ್ದೆ ಸರ್, ಒಂದು ತಿಂಗಳಿಂದ ಹಾಕಿದ್ರು ಸರ್ ತಿಪ್ಪೆನ. ಆ ತಿಪ್ಪೆ ತೆರವು ಮಾಡಿರಿ, ಓವರ್ ಸಿಸ್ಟಮ್ ಬಂದು ಐತಲ್ಲ, ಹಾಗಾಗಿ ಸಾರ್ವಜನಿಕರಿಗೆ ರೈತರಿಗೆಲ್ಲ ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಆರೋಗ್ಯ ದೃಷ್ಟಿಯಿಂದ ನಾನು ಹೇಳಿದೆ ಸರ್. ಅದಕ್ಕೆ ಅವರು ಇಲ್ಲ ಅಂತ ಹೇಳಿದರು. ನಾನು ಅದಕ್ಕೆ ಇಲ್ಲ, ಸೀರಿಯಸ್ ಆಗಿ ಹೇಳಿದೆ ಸರ್, ಬೇಡಮ್ಮ ಇಲ್ಲೆಲ್ಲ ಹಾಕ್ಬಾರ್ದು ಅಂತ ಹೇಳಿದೆ. ಭಾನುವಾರ ಸಂಜೆ ಭಾನುವಾರ ಬೆಳಗ್ಗೆ 6:30ರಲ್ಲಿ ಅವ್ರ ಯಜಮಾನ್ರು ಕಸ ಹೊತ್ಕೊಂಬಂದರು ಸರ್. ಹೊತ್ಕೊಂಬಂದಾಗ ನಾನು ಇದೇ ಪ್ಲೇಸಲ್ಲೇ ನಿಂತಿದ್ದೆ ಸರ್. ನಿಂತಿದ್ದಾಗ ಬಂದು ಅವ್ರನ್ನ ಕೇಳಿದೆ, ಅಲ್ಲಪ್ಪ ನಾನು ನಿನ್ನೆ ಮೊನ್ನೆ ಎಲ್ಲ ಹೇಳಿದ್ನಲ್ಲ ನಾನು ತಿಪ್ಪೆ ಹಾಕಬೇಡ ಅಂತ ಹೇಳಿ, ಹಾಕಿದ್ಯಲ್ಲ ಸರಿನಾ ಅಂದಿದ್ದಕ್ಕೆ, ನೀನು ಯಾವಾಗ ಮಾತಾಡ್ಬೋದಾ ನೀನು, ನಾನೊಬ್ಬ ಗ್ರಾಮ ಪಂಚಾಯತಿ ಸದಸ್ಯರಾಗಿ ನನಗೆ ಅಧಿಕಾರ ಐತೆ ಕೇಳೋದಕ್ಕೆ, ಅದಕ್ಕೆ ಕೇಳ್ತಾ ಇದ್ದೀನಿ ಅಂದರೆ ನಿನ್ನ ಅಧಿಕಾರ ಏನಿದ್ರು ಪಂಚಾಯತಿಲಿ ಇಟ್ಕೋ, ನನ್ನ ಹತ್ರ ತೋರಿಸ್ಬೇಡ ನೀನು ಅಂತ ಹೇಳಿದ್ರು ಸರ್. ಅದಕ್ಕೆ ನನ್ನನ್ನು ಕೆಟ್ಟ ಕೆಟ್ಟಾಗೆಲ್ಲನ ದುರಹಂಕಾರವಾಗಿ ಮಾತಾಡಿದ್ದಕ್ಕೆ, ಅವಾಚ್ಯ ಶಬ್ದಗಳಿಂದ ಬೈದಿದ್ದಕ್ಕೆ ನಮ್ಮ ಮನೆಯವ್ರು ಬಂದು ಕೇಳಿದ್ರು ಸರ್. ನಮ್ಮ ಮನೆಯವರು ಮಾಜಿ ಮೆಂಬರು, ಸೇಮ್ ಡಿಟ್ಟೋ ದೇವಲಾಪುರ ಪಂಚಾಯತಿಗೆ ಮಾಜಿ ಮೆಂಬರ್ ಆಗಿದ್ದರು ಸರ್ ಅವರು. ಅವರು ಬಂದು ಈ ಥರ ಮಾಡೋದು ಸರಿನಾ, ರೈತರಿಗೆ ಅನಾನುಕೂಲ ಆಗುತ್ತೆ, ಮತ್ತು ಆರೋಗ್ಯ ದೃಷ್ಟಿಯಿಂದ ತಿಪ್ಪೆ ತೆರವುಗೊಳಿಸಿ ಬೇರೆ ಕಡೆ ಎಲ್ಲಾದರೂ ಹಾಕೊಳ್ರಿ ಅಂದೆ ಸರ್. ಬೇರೆ ಕಡೆ ಹಾಕೊಳ್ರಿ ಅಂದಿದ್ದಕ್ಕೆ ಇಲ್ಲ ನೀನೇನು ನಿಯಮನ ಕೇಳೋದಕ್ಕೆ ಅಂತ ನನ್ನ ಮಗನೇ ಇಂಥ ನನ್ನ ಮಗನೇ ಅಂತ ಬಾಯಿಗೆ ಬಂದಂಗೆ ಬೈದ್ರು ಸರ್. ಬೈದಿದ್ದಕ್ಕೆ ನಮ್ಮನೆಯವರು ಒಂದು ಹೆಣ್ಮಗಳ ಮೇಲೆ ಈ ಥರ ದೌರ್ಜನ್ಯವಾಗಿ ಮಾತಾಡ್ತಿಯಲ್ಲ ಅಂತ ಹೇಳ್ಬಿಟ್ಟು ನಮ್ಮನೆಯವರು ಹಿಂಗೆಲ್ಲ ಮಾತಾಡಬಾರ್ದು ಕಣೋ ಅಂದಿದ್ದಕ್ಕೆ ಏಕಾಏಕಿ ಬಂದು ಕೊಳ್ಪಟ್ಟು ಹಿಡ್ಕೊಂಡ ಸರ್ ನಮ್ಮನೆಯವ್ರನ್ನ. ಕೊಳ್ಪಟ್ಟು ಹಿಡ್ಕೊಂಡಿದ್ದಕ್ಕೆ ಈ ಥರ ಎಲ್ಲ ಮಾಡಬಾರ್ದು ಕಣೋ ಅಂತ ಎಷ್ಟು ಹೇಳಿದ್ರು ಕೇಳಲಿಲ್ಲ ಸರ್.
ಎಲ್ಲ ಆಗಿದೆ ಇದೆಲ್ಲವು?
ಸರ್ ಇಲ್ಲೇ ಓವರ್ ಸಿಸ್ಟಮ್ ಹತ್ರನೇ ಸರ್ ತಿಪ್ಪೆ ಇತ್ತು, ಆ ತಿಪ್ಪೆ ಪ್ಲೇಸಲ್ಲೇ ಆಗಿರೋದು ಸರ್.
ಹ್ಞೂ ಹ್ಞೂ
ತಿಪ್ಪೆ ಹಾಕಿರೋದಿಲ್ಲ, ಯಾವ ಜಾಗ ಅದು?
ಸರ್ ಓವರ್ ಸಿಸ್ಟಮ್ ಪಕ್ಕನೇ,
ಹ್ಞೂ.
ಸರ್ಕಾರಿ ಜಾಗನ ಅಥವಾ ಸ್ವಂತದ್ದ?
ಗ್ರಾಮ ಠಾಣಾ ಜಾಗ ಸರ್.
ಸರ್ಕಾರಿ ಜಾಗ.
ಹಾಂ ಸರ್.
ಅದು ಸರ್ಕಾರಿ ಜಾಗ ತಾನೇ ಅದು?
ಹಾಂ ಸರ್, ಸರ್ಕಾರಿ ಜಾಗ.
ಹ್ಞೂ ಹ್ಞೂ.
ಪಂಚಾಯತಿಗೆ ನಾನು ಫೋನ್ ಮುಖಾಂತರ ಹೇಳಿದ್ದೆ ಸರ್ PDOಗೆ. PDO ಏನು ಮಾಡಿದ್ರು, ಇನ್ಫಾರ್ಮೇಷನ್ ಕೊಡಲಿಲ್ಲ ಸರ್ ನಮಗೆ. ಮತ್ತೆ ಹಿಂಗೆ ನೋಟಿಸ್ ಕಳಿಸಿದ್ದೀವಿ ಅಂತ ಏನೂ ಹೇಳಿಲ್ಲ ಸರ್. ನಾನೇ ಕೇಳಿದೆ ಸರ್, ಸರ್ ನಾನು ಇನ್ಫಾರ್ಮೇಷನ್ ಕೊಟ್ಟಿದ್ದೆಲ್ಲ ಓವರ್ ಸಿಸ್ಟಮ್ ಪಕ್ಕ ತಿಪ್ಪೆ ಹಾಕಿದ್ದಾರೆ ಅಂತ ಏನು ಮಾಡಿದ್ರಿ ಸರ್ ನೀವು ಅಂತ ಕೇಳಿದೆ. ಅದಕ್ಕೆ ಮೇಡಮ್ ನಾನು ಅವರಿಗೆ ನೋಟಿಸ್ ಕಳಿಸಿದ್ದೆ, ನೋಟಿಸ್ ಕಳಿಸಿದ್ರು ಕೂಡ ಅವ್ರು ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ. ಅದಕ್ಕೆ
ಅಲ್ಲ, ಅವರೇ ಒಬ್ಬರೇನ ಹಾಕೋದ್ ತಿಪ್ಪೆ ಇಲ್ಲ ಎಲ್ಲರೂ ಹಾಕ್ತಾರಾ ಏನು?
ಸರ್ ಇಲ್ಲಿ ಓವರ್ ಸಿಸ್ಟಮ್ ಪಕ್ಕ ಹಾಕಿರೋದು ಅವರೊಬ್ಬರೇ ಸರ್, ಬೇರೆ ಇನ್ಯಾರೂ ಹಾಕಿಲ್ಲ ಸರ್.
ಹ್ಞೂ ಹ್ಞೂ
ನಾವು ಕೇಳ್ತಾ ಇರೋದು ಸಾರ್ವಜನಿಕರ ಹಿತದೃಷ್ಟಿಯಿಂದ, ಅಂದರೆ ರೈತರಿಗೆ ಅನುಕೂಲ ಆಗೋ ರೀತಿ ಸರ್.
ಹ್ಞೂ
ಅವರೊಬ್ಬರೇ ಅಲ್ಲ ಸರ್ ನೀರು ಕುಡಿಯೋದು, ನಾವು ಕುಡಿತೀವಲ್ವ ಸರ್.
ಹ್ಞೂ
ಅದಕ್ಕೆ ನೀರು ಗಲೀಜಾಗಬಾರ್ದು, ಶುಚಿಯಾಗಿರಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾನು ಕೇಳಿದ್ದೀನಿ ಸರ್.
ಹ್ಞೂ
ನಾನು ದಲಿತ ಮಹಿಳೆನೇ ಸರ್, ದಲಿತ ಕುಟುಂಬದವಳೆ ನಾನು
ಹ್ಞೂ. ಈಗ ಏನಾಗಿದೆ? ಈಗ ಏನಾಗಿದೆ ಇವಾಗ?
ಸರ್. ಈಗ ನನಗೆ ಏನಿಲ್ಲ ಸರ್, ಇಲ್ಲಿ ರೈತರಿಗೆಲ್ಲನ ತಿಪ್ಪೆ ತೆರವುಗೊಳಿಸಿ ಅಂತ ಕೇಳ್ತಾ ಇದ್ದಾರೆ. ರೈತರಿಗೆ ಕೆಲವ್ರಿಗೆ ಇರೋದಕ್ಕೆ ಜಾಗ ಇಲ್ಲ.
ಅಲ್ಲ, ಈಗ ಇನ್ಸಿಡೆಂಟ್ ಏನಾಗಿದೆ ಅದನ್ನು ಹೇಳಿ.
ಇನ್ಸಿಡೆಂಟೇ ಸರ್, ನನ್ನ ಮೇಲೆ ನಾನೊಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಆಗಿ ನಾನು ಕೇಳಬಾರ್ದ ಸರ್?
ಹ್ಞೂ
ತಿಪ್ಪೆ ಇಲ್ಲಿ ಓವರ್ ಸಿಸ್ಟಮ್ ಪಕ್ಕ ತಿಪ್ಪೆ ಹಾಕಿದ್ದೀರಾ, ಇದನ್ನು ತೆರವುಗೊಳಿಸಿ, ಈ ಥರ ಹಾಕಿದ್ರೆ ಇದು ಇದಲ್ಲ ಅಂತ ಹೇಳಿದ್ನಲ್ಲ, ಅದಕ್ಕೆ ಅವ್ರು ತೆಗಿಬೇಕಲ್ವ ಸರ್?
ಹ್ಞೂ.
ನಾನು ಒಬ್ಬ ದಲಿತ ಮಹಿಳೆನೇ ಸರ್, ನನಗೆ ಈ ಥರ ಎಲ್ಲ ಅನ್ಯಾಯ ಆಗ್ತಾ ಇದೆಯಲ್ಲ, ಯಾರು ಸರ್ ಕೇಳೋದು?
ಅವ್ರು ಯಾರು?
ಅವರು ಪಬ್ಲಿಕ್ಸು ಸರ್.
ಹ್ಞೂ ಹ್ಞೂ ಹ್ಞೂ. ಆ ವಿಚಾರವಾಗಿ ನೀವು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡೋದು, ದೂರು ಕೊಡೋದು?
ಕೊಟ್ಟಿದ್ದೀನಿ ಸರ್, ಕೊಟ್ಟಿದ್ದೆ ಸರ್.
ಹ್ಞೂ
ಅದು ಅವರು ಸಬ್ ಇನ್ಸ್ಪೆಕ್ಟ್ರ್ ಬಂದು ಸ್ಥಳ ತನಿಖೆ ಮಾಡಿ ತಿಪ್ಪೆ ತೆರವುಗೊಳಿಸಿ ಅಂತ ಹೇಳಿದ್ರು ಸರ್.
ಹ್ಞೂ ಹ್ಞೂ
ಅವ್ರಿಗೂ ಹೇಳ್ ಕಳಿಸಿದ್ದಾರೆ ಸರ್, ಇಲ್ಲ ಅವರೆಲ್ಲ ಎತ್ತಬೇಕು ಅಂತ ಹೇಳಿದ್ರು ಸರ್.
ಹ್ಞೂ
ನಾನು ಕೇಳಿರೋದು ಇಷ್ಟೇ ಸರ್, ಓವರ್ ಸಿಸ್ಟಮ್ ಪಕ್ಕ ಯಾವ ತಿಪ್ಪೆ ಇದೆಯೋ ಅದನ್ನು ತೆರವು ಮಾಡಿ ಬೇರೆ ಎಲ್ಲಾದರೂ ಹಾಕೊಳ್ಳಿ, ನಾನು ಬೇಡ ಅಂತ ಹೇಳಲ್ಲ ಅಂತ ಹೇಳಿದ್ದೀನಿ ಸರ್. ಹಂಗಂತ ಹೇಳ್ಬಿಟ್ಟು ಇವರು ಪಬ್ಲಿಕ್ಸ್ ಎಲ್ಲರಿಗೂ ನೋಟಿಸ್ ಕೊಟ್ಟಿದ್ದಾರಲ್ಲ ಸರ್, ತಿಪ್ಪೆ ಹಾಕೊಂಡಿರೋರಿಗೆ, ಸರಿನಾ ಸರ್ ಇದು?
PDO ಅವ್ರು ಏನಂತ ಹೇಳ್ತಾರೆ ಕೇಳಿದ್ದಕ್ಕೆ?
ಸರ್ ಏಕಾಏಕಿ ನನ್ನ ಮೇಲೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್. ಯಾರೋ 3 ಜನ ಕಂಪ್ಲೇಂಟ್ ಕೊಟ್ಟಿದ್ರಂತೆ ನನ್ನ ಮೇಲೆ.
ಇಲ್ಲ, PDO ಹೋದ್ರೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
PDO ನನ್ನ ಮೇಲೆ ಕಂಪ್ಲೇಂಟ್ ಮಾಡಿದ್ರು ಸರ್, ಈ ಥರ ಅಕ್ರಮವಾಗಿ ಲೈಸೆನ್ಸ್ ಇಲ್ಲದೆ ಮನೆ ಕಟ್ತಾ ಇದ್ದಾರೆ ಅಂತೇಳಿ.
ಹ್ಞೂ.
ಸರ್ ನಾನು ಯಾವುದೇ ಕಾರಣಕ್ಕೂ ಕಟ್ಟಡ ಕಟ್ಟಿಲ್ಲ, ನೀವೇ ನೋಡಿ ಸರ್ ಬೇಕಾದ್ರೆ. ಕಟ್ಟಡ ಕಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಹೋಗಿ ಪರವಾನಗಿ ಇಲ್ದಲೇ ಇದು ಮನೆ ಕಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಇವ್ರು ಹೋಗಿ ಯಾರೋ ಪಬ್ಲಿಕ್ಸ್ ಹೋಗಿ ಅರ್ಜಿ ಕೊಟ್ಟಿದ್ರಂತೆ. ಅದಕ್ಕೆ ನನಗೆ ಫೋನ್ ಮುಖಾಂತರನೂ ಹೇಳಿಲ್ಲ, ಇಲ್ಲ ನೋಟಿಸು ಕಳಿಸಿಲ್ಲ. ಏಕಾಏಕಿ ಹೋಗ್ಬಿಟ್ಟು ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿದ್ದಾರೆ ಸರ್ ನನ್ನ ಮೇಲೆ.
ಸ್ಟಾಪ್ ಮಾಡು.
ಇದಕ್ಕೆಲ್ಲ ಮೂಲ ಕಾರಣ ಅಂದರೆ ನಮ್ಮೂರಲ್ಲಿ ದೊಡ್ಡಯ್ಯ ಅಂತ ಒಬ್ರು ಇದ್ದಾರೆ ಪಬ್ಲಿಕ್ಕು. ಅವರು ಅಕ್ರಮವಾಗಿ ಗುಡಿಸ್ಲಾಕೊಂಡಿದ್ದಾರೆ. ಅವ್ರನ್ನೂ ಕೇಳಕ್ಕೆ ಹೋದ್ರು ಅವರು ಇದು ಅಕ್ರಮವಾಗಿ ಗ್ರಾಮ ಠಾಣನ ಒತ್ತುವರಿ ಮಾಡ್ಕೊಂಡಿದ್ದಾರೆ ಸರ್. ಅದನ್ನು ಕೇಳಕ್ಕೆ ಹೋಗಿದ್ದಕ್ಕೆ ಅವರು ಕೂಡ ಮೂಲ ಕಾರಣ ಇವರು ಇದಕ್ಕೆ. ಆಮೇಲೆ ನಮ್ಮೂರಲ್ಲಿ ವಾಟರ್ ಮ್ಯಾನ್ ಕೆಲಸ ಮಾಡ್ತಾ ಇದ್ದಾನೆ ರಾಮಾಂಜನೇಯ ಅಂತೇಳಿ, ಅವನು ಕೂಡ ಇದಕ್ಕೆ ಮೂಲ ಕಾರಣ ಸರ್. ಪ್ರತಿದಿನ ನೈಟ್ ಕರೆದು ಅವ್ರ ಮನೇಲಿ ಕೂರಿಸ್ಕೊಂಡು ಹಿಂಗಿಂಗೆ ಮಾಡಬೇಕು ಅಂತ ಹೇಳಿರೋದು ಅವನೇ ಸರ್. ಅವನು ಅವ್ರ ತಾಯಿ ಹನುಮಕ್ಕ ಅಂತೇಳಿ ಪ್ರತಿದಿನನೂ ಕರೆದು ರಾತ್ರಿ ಹೊತ್ತು ಸೊಸೆ ಅನಸೂಯ ಅಂತ ಅವ್ರ ಹೆಂಡತಿ ಹೆಸರು, ಅವನ ಹೆಸರು ರಾಮಾಂಜನೇಯ ಅಂತ, ಅವ್ರ ಅಮ್ಮನ ಹೆಸರು ಹನುಮಕ್ಕ ಅಂತ. ಇವ್ರು ಮೂರು ಜನನೂ ಸೇರಿ ರಾತ್ರಿ ಹೊತ್ತೆಲ್ಲ ಹೇಳ್ಕೊಡೋದು, ಬೆಳಗ್ಗೆ ಟೈಮು ಈ ಥರ ಗಲಾಟೆ ಮಾಡೋದು, ನಾಯಿ ಚೂ ಬಿಡೋದು ಎಲ್ಲ ಮಾಡ್ತಾರೆ ಸರ್.
ಹ್ಞೂ.
ಹಾಗಾಗಿ ದಯವಿಟ್ಟು ನಮ್ಮ ದಲಿತ ಕುಟುಂಬದವರು, ನಾನು ದಲಿತ ಕುಟುಂಬನೇ, ಹಾಗಾಗಿ ನಮಗೆ ನ್ಯಾಯ ಕೊಡಿಸ್ಬೇಕು ಅಂತ ನಾನು ರೈತರ ಪರವಾಗಿ ಕೇಳ್ಕೊತಾ ಇದ್ದೀನಿ ಸರ್. ನಮ್ಮ ಕ್ಷೇತ್ರದ MLA ಸರ್ಗೆ, ಪರಮೇಶ್ವರ್ ಸರ್ಗೆ ನಾನು ಕೇಳ್ಕೊತಾ ಇರೋದಿಷ್ಟೇ, ನಮ್ಮ ರೈತರಿಗೆ, ನಮ್ಮ ಗ್ರಾಮದ ಸಾರ್ವಜನಿಕರಿಗೆ ಒಂದು ನ್ಯಾಯ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊತಾ ಇದ್ದೀನಿ ಸರ್.
ಈ ವಿಚಾರವಾಗಿ ನೀವು ಗೃಹ ಸಚಿವರನ್ನ ಭೇಟಿ ಮಾಡಿದ್ದೀರಾ?
ಇನ್ನೂ ಇಲ್ಲ ಸರ್, ಮಾಡಿಲ್ಲ.
ಮಾಡ್ತೀರಾ? ಮಾಡ್ತೀರಾ?
ಮಾಡ್ತೀನಿ ಸರ್, ಗೃಹ ಸಚಿವರನ್ನ ಭೇಟಿ ಮಾಡ್ತೀನಿ ಸರ್.
ಹ್ಞೂ.